ಆಗ್ಲಿಂದ ಕಾಲ್ ಮಾಡ್ತಾ ಇದ್ದೀನಿ, ಅರುಣ್ ಪಿಕ್ಕೆ ಮಾಡ್ತಾ ಇಲ್ಲ. ಅಯ್ಯೋ ದೇವ್ರೇ, ನನಗೆ ಏನು ಮಾಡಬೇಕು ಅಂತಲೇ ಅರ್ಥ ಆಗ್ತಾ ಇಲ್ಲ. ಏನು ಆಗ್ತಾ ಇದೆ ನನ್ನ ಲೈಫಲ್ಲಿ? ನಾನು ಏನು ಇಷ್ಟಪಟ್ಟಿದ್ದೋ ನನ್ನಿಂದ ದೂರ ಆಗ್ತಾ ಇದೆಯಾ? ನಾನು ಏನೋ ಮಾಡೋಕ್ಕೋಗಿ ಏನೋ ಆಗ್ಬಿಡ್ತಾ. ಅಯ್ಯೋ ದೇವ್ರೇ. ಹಾಂ, ರಿಂಗ್ ಆಗ್ತಾ ಇದೆ. Pick up the pick up the call. Arun please call pick up ಮಾಡು ಬೇಗ. ಹಾಂ, ಹಲೋ ಹಲೋ ಅರುಣ್, ನಾನು ರಮ್ಯಾ ಮಾತಾಡ್ತಾ ಇರೋದು. ನಿನ್ನ ಜೊತೆ ಒಂದು ಸ್ವಲ್ಪ ಮಾತಾಡಬೇಕು. ಫ್ರೀ ಇದೆಯಾ ಇಲ್ಲ ಬ್ಯುಸಿ ಇದೆಯಾ?
ಹಾಂ ಹಲೋ ರಮ್ಯಾ, ಯಾಕೆ ಇಷ್ಟು ಗಾಬರಿ ಆಗಿದೆಯಾ? ಏನಾಯಿತು? ಇಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ, ಆದರೂ ಪರವಾಗಿಲ್ಲ, ಹೇಳು ಏನಂತ ಹೇಳು, ಯಾಕಷ್ಟು ಗಾಬರಿ ಆಗಿದೆಯಾ?
ಅಲ್ಲ, ನೀನು ಹೇಳಿದ್ದೆ ಅಲ್ವಾ, ಏನು ರಾಜ್ ಅವರು ಮಾಲಿಗೆ ಬರ್ತಾ ಇದ್ದಾರೆ ಹೋಗು ನೀನು ಅಂತ. ನಾನು ಹೋಗಿದ್ದೆ. ಸೊ ಅವರು ಒಂದು ಸ್ವಲ್ಪ ತಾದ್ಮೇಲೆ ಬಂದರು. ಬಟ್ ಅವ್ರು ನನ್ನ ನೋಡಿ ನೋಡ್ತಾ ಇದ್ದಂಗೆ ಸುಮ್ಮನೆ ಹೋಗ್ಬಿಟ್ರು. ನನ್ನ ಪರಿಚಯನೇ ಇಲ್ವೇನೋ ಅನ್ನೋ ರೀತಿ ಅವ್ರು ರಿಯಾಕ್ಟ್ ಮಾಡಿಬಿಟ್ರು. ಏನಾಗಿದೆ ಅಂತಲೇ ನನಗೆ ಗೊತ್ತಾಗ್ತಾ ಇಲ್ಲ ಅರುಣ್. ಏನಾಗಿದೆ? ನಿನ್ನ ಮುಂದಾದರೂ ಏನಾದರೂ ಹೇಳಿದಾರಾ? ಏನಾದರೂ ಇಲ್ಲ ಹುಡುಗಿ ಬೇರೆ ಹುಡುಗಿನ ಏನಾದರೂ ನೋಡಿ ಫಿಕ್ಸ್ ಆಗಿದೆ, ಮತ್ತು ಯಾಕಿದು ಇವರೇ ಸುಮ್ಮನೆ ಏನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಂತ ಏನಾದರೂ ಅದನ್ನ ಡಿಸಿಷನ್ ಏನಾದರೂ ತೊಗೊಂಡ್ರಾ ಅಂತ ನನಗೆ ಭಯ ಆಗ್ತಾ ಇದೆ.
ಹೌದಾ? ಅವನು ನನ್ನ ಮುಂದೆ ಹೇಳಿದ್ದ ಆಲ್ರೆಡಿ, ನಾನು ಹಿಂಗೆ ಒಂದು ಹುಡುಗಿನ ನೋಡಿದ್ದೀನಿ ಪಾರ್ಕಲ್ಲಿ, ಸೊ ನನಗೆ ಇಷ್ಟ ಆಗಿಬಿಟ್ಟಿದ್ದಾಳೆ ಅಂತ.
ಹೌದು, ಬಟ್ ಅವರು ನೋಡಿದರೆ ನನ್ನ ಮೇಲೆ ಕ್ರಶ್ ಇದೆ ಅಂತ ನನಗೂ ಅವ್ರಿಗೆ ಗೊತ್ತಾಗ್ತಾ ಇತ್ತು ಅವ್ರು ನೋಡಿದ ತಕ್ಷಣವೇ. ಬಟ್ ಅವಾಗೆಲ್ಲ ನನಗೆ ಫ್ರೆಂಡ್ ನಾ ಫ್ರೆಂಡ್ ಆಗೋಣವಾ ಹಾಗೆ ಹೀಗೆ ಅಂತ ಕೇಳ್ತಾ ಇದ್ದವರು ಇವತ್ತು ನನ್ನ ನೋಡಿ ನೋಡದೆ ಇದ್ದಂಗೆ ಸುಮ್ಮನೆ ಹೋಗಿಬಿಟ್ರು. ನನ್ನ ಪರಿಚಯನೇ ಇಲ್ವೇನೋ, ನಾನೇನೋ ಸ್ಟ್ರೇಂಜರ ಅನ್ನೋ ರೀತಿ ಅವ್ರು ರಿಯಾಕ್ಟ್ ಮಾಡಿಬಿಟ್ರು. ಅವ್ರು ನನಗೆ ತುಂಬಾ ಬೇಜಾರಾಗ್ತಿದೆ, ಯಾಕಂದರೆ ನಾನು ಅವ್ರನ್ನ ಇಷ್ಟಪಟ್ಟಿದ್ದೆ. ಸೊ ಸ್ವಲ್ಪ ಹೊತ್ತು ಸತಾಯಿಸಿ ಆಮೇಲೆ ನಾನು ಫ್ರೆಂಡಾಗಿ ಆಮೇಲೆ ನಾನು ಹೇಳ್ಕೋಬೇಕು ನನ್ನ ಲವ್ನ ಅಂತ ಅಂದ್ಕೊಂಡಿದ್ದೆ. ಬಟ್ ಇದು ಹಿಂಗಾಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ನಾನು ಏನೋ ಮಾಡೋಕ್ಕೋಗಿ ಅದು ಏನೋ ಆಗಿಬಿಡ್ತು, ಆ ರೀತಿ ಆಗ್ತಾಯಿದೆ. ನಾನು ಏನು ಮಾಡಲಿ ಈಗ?
ನೋಡು, ಸಮಾಧಾನದಿಂದಿರು, ನಾನು ಏನು ಎತ್ತ ಅಂತ ಕೇಳ್ತೀನಿ. ಬಟ್ ನಾನು ನಿನಗೆ ಹೇಳಿದ್ದೆ ಡಿಲೇ ಮಾಡಬೇಡ ರಮ್ಯಾ, ಈ ವಿಷಯದಲ್ಲಿ ಹುಡುಗಾಟ ಸರಿಯಲ್ಲ ಅಂತ ನಿನಗೆ ನಾನು ಆಲ್ರೆಡಿ ಮೊದಲೇ ಹೇಳಿದ್ದೆ. ಸೊ ಅವನಿಗೂ ಇತ್ತು ನಿನ್ನ ಮೇಲೆ ಕ್ರಶು, ಬಟ್ ಅವನೇನು ತಿಳ್ಕೊಂಡ, ನೀನೇನು ರೆಸ್ಪಾನ್ಸ್ ಮಾಡ್ತಾ ಇಲ್ವೇನೋ ಅಂತ ತಿಳ್ಕೊಂಡು ತಿಳ್ಕೊಂಡೋ ಏನೋ ಅಂತ ನನಗೂ ಗೊತ್ತಾಗ್ತಾ ಇಲ್ಲ. ಯಾಕೆಂದರೆ ಆಲ್ರೆಡಿ ನನಗೆ ಹೇಳಿದ್ದ, ಇಲ್ಲ ನಮ್ಮ ಮನೇಲಿ ಹುಡುಗಿನ ನೋಡ್ತಾ ಇದ್ದಾನೆ. ಸೊ ಮೊನ್ನೆ ಸ್ಯಾಟರ್ಡೆ ಸಂಡೇ ತಪ್ಪಿಸ್ಕೊಂಡಿದ್ದ, ಬಟ್ ಈ ಸ್ಯಾಟರ್ಡೆ ಸಂಡೇ ಅವ್ನು ಹೋಗಿದ್ದ ಊರಿಗೆ. ಸೊ ಮೇ ಬಿ ಅಲ್ಲಿ ಅವ್ನಿಗೇನಾದರೂ ಹುಡುಗಿ ಇಷ್ಟ ಆದ್ಲೋ ಏನೋ, ಏನು ಒಪ್ಕೊಂಡು ನೀ ಏನೂ ರೆಸ್ಪಾನ್ಸೇ ಮಾಡ್ತಾಯಿಲ್ಲ, ಯಾಕೆ ಹೋಗ್ಲಿ ಬಿಡು, ನಾನೇ ಯಾಕೆ ಹೋಗಲಿ ಸುಮ್ಮನೆ ಇಷ್ಟ ಇಲ್ಲ ಅಂದರೆ ಅಂತ ತಿಳ್ಕೊಂಡು ಆ ಹುಡುಗಿನ ಒಪ್ಕೊಂಡು ಫಿಕ್ಸ್ ಆಯಿತೋ ಏನೋ. ಮತ್ತು ನೆಕ್ಸ್ಟು ಸ್ಯಾಟರ್ಡೆ ಸಂಡೇನೂ ಹೋಗಬೇಕು ಅಂತ ಅಂತ ಇದ್ದ. ಆಯಿತಾ, ನಾನು ಇನ್ನೂ ನಾನು ಬ್ಯುಸಿ ಇರೋದ್ರಿಂದ ವರ್ಕಲ್ಲಿ ನಾನು ಕೇಳಿಲ್ಲ, ಅವನು ಬ್ಯುಸಿ ಇದ್ದಾನೆ, ನಾನು ಮತ್ತೆ ಹೋಗಬೇಕು ಅಂತ ಅಂತ ಇದ್ದ. ನಾನು ಕೇಳಿ ನೋಡ್ತೀನಿ ಆಯಿತಾ, ನೀನೇನು ಬೇಜಾರು ಮಾಡ್ಕೋಬೇಡ.
ಏನು? ಹೌದಾ? ಹಾಗಾದರೆ ನಾನು ಏನು ಮಾಡಲಿ ಈಗ? ನಾನು ಇಷ್ಟಪಟ್ಟಿದ್ದಂಗೆ ಸಿಗೋದೇ ಇಲ್ವಾ ಅರುಣ್? ಈಗ ಎಲ್ಲ ಕೈ ಮೀರಿ ಹೋಗ್ಬಿಡ್ತಾ? ನಾನು ತುಂಬ ಇಷ್ಟಪಟ್ಟಿದ್ದೆ ಅರುಣ್ ಅವ್ರನ್ನ. ನನ್ನ ಕೈಯಾರೆ ನಾನೇ ಹಾಳು ಮಾಡ್ಕೊಂಡೆ ಏನು. ನಾನು ಹೇಳ್ಬಿಡ್ಬೇಕಾಗಿತ್ತು ಆವಾಗಲೇ ನನ್ನ ಹುಡುಗಾಟಿಕೆಗೆ. ಅಯ್ಯೋ ದೇವರೇ, ಅದೇನೋ ಅಂತಾರಲ್ಲ, ಮನಸ್ಸಲ್ಲಿ ಇದ್ದಿದ್ದು ಇದ್ದರೆ ಅದನ್ನು ಬೇಗ ಹೇಳ್ಬಿಡ್ಬೇಕು, ಎಕ್ಸ್ಪ್ರೆಸ್ ಮಾಡಿಬಿಡ್ಬೇಕು ಅಂತಾರಲ್ಲ. ಸೊ ಅದನ್ನ ಸಡನ್ನಾಗಿ ಹೇಳ್ಬಿಡ್ಬೇಕು. ಕಾಲ ಮಿಂಚಿ ಹೋಗ್ಬಿಟ್ರೆ ಆಮೇಲೆ ಏನೂ ಮಾಡೋಕ್ಕಾಗಲ್ಲ.
ಆಯಿತು, ನಾನು ಪಾರ್ಕಿಗಾದರೂ ಹೋಗಿ ನೋಡ್ತೀನಿ, ಅಲ್ಲಾದರೂ ಬರ್ತಾರಾ ಏನೋ ಅಂತ ನೋಡ್ತೀನಿ. ನಾನು ನಿಂಗೆ ಆಮೇಲೆ ಕಾಲ್ ಮಾಡ್ತೀನಿ ಅರುಣ್. ಏನಂತ ನೀನು ಅವ್ರ ಹತ್ರ ತಿಳ್ಕೊಂಡು ನನಗೆ ಕಾಲ್ ಮಾಡು please. Call me back, okay? Bye.
Okay okay, ನೀನೇನು ಟೆನ್ಷನ್ ಮಾಡ್ಕೋಬೇಡ ರಮ್ಯಾ, ನಾನು ಅವ್ನು ಕೇಳಿಬಿಟ್ಟು ಹೇಳ್ತೀನಿ. ಯಾಕಂದರೆ ನಾನೀಗ ಸ್ವಲ್ಪ ಬ್ಯುಸಿ ಇದ್ದೀನಿ. ಓಕೆ, ನಾನು ನನ್ನ ಫ್ರೀ ಆದಮೇಲೆ ನಾನು ಅವನಿಗೆ ಕೇಳ್ತೀನಿ. ಓಕೆ, ನೀನೇನು ಟೆನ್ಷನ್ ಮಾಡ್ಕೋಬೇಡ. ಈಗ ಪಾರ್ಕಲ್ಲಿ ಹೋಗಿ ನೋಡು. ಬಟ್ ಅವನು ಆಫೀಸಲ್ಲೇ ಇದ್ದಾನೆ. ಬಟ್ ಇವಾಗ ಆಯಿತು, ಟೈಮ್ ಆಗಿದೆ ಆಲ್ರೆಡಿ. ಬಟ್ ಅವನೇನು ಅಷ್ಟು ಬ್ಯುಸಿ ಇಲ್ಲ, ಬಟ್ ನಾನು ನನ್ನ ಟೀಮಲ್ಲಿ ಬ್ಯುಸಿ ಇದ್ದೀನಿ. ಓಕೆ, ಟೆನ್ಷನ್ ಮಾಡ್ಕೋಬೇಡ.
Okay okay, bye.
Okay, bye.
ಬಂದೇ ಇಲ್ಲ, ಸ್ವಲ್ಪ ಹೊತ್ತು ಕೂತು ನೋಡ್ಲಾ ಬರ್ತಾರೋ ಏನೋ ಅಂತ. ಬಂದರೆ ಇವತ್ತು ಎನಿ ಕಂಡೀಷನ್ ನಾನು ಹೇಳಿಬಿಡ್ತೀನಿ ಅವ್ರ ಮನಸ್ಸಲ್ಲಿ ಏನಿದೆ ಅಂತ. ನನ್ನ ಮೇಲೆ ಕ್ರಶ್ ಇತ್ತು, ಯಾಕೆಂದರೆ ಅವ್ರ ಫ್ರೆಂಡ್ ಆಗೋಣ ಅಂತ ಅಂದಾಗಲೇ ನನಗೆ ಗೊತ್ತಾಗಿತ್ತು ಅವ್ರು ನನ್ನ ಇಷ್ಟಪಡ್ತಾ ಇದ್ದಾರೆ ಅಂತ. ಇವತ್ತು ಬಂದರೆ ನಾನೇ ಹೇಳೇ ಬಿಡ್ತೀನಿ, ಏನಾದರೂ ಆಗಲಿ.
ರಮ್ಯಾ, ರಮ್ಯಾ, ರಮ್ಯಾ,
ಓ ಅರುಣ್, ಸಾರಿ, ನನಗೆ ಗೊತ್ತಾಗಲಿಲ್ಲ. ಬಾ ಕೂತ್ಕೋ ಬಾ.
ನೀನೇನು ಇಷ್ಟು ಬೇಜಾರು ಮಾಡ್ಕೊಂಡಿದ್ಯಾ?
ಯಾಕೆ ನಿನಗೆ ಗೊತ್ತಿಲ್ವಾ ಅರುಣ್? ಮತ್ತೆ ಎಲ್ಲ ಬಿಡಿಸಿ ಹೇಳಬೇಕಾ ನಿನಗೆ? ಇವತ್ತು ಇವತ್ತು ಬಂದೇ ಇಲ್ಲ ಅವ್ರ ಪಾರ್ಕಿಗೆ. ನಾನು ಹೇಳ್ಬಿಡ್ಬೇಕಾಗಿತ್ತು ಅವತ್ತೇ. ನಾನು ನಿಜವಾಗ್ಲೂ ತುಂಬ ಇಷ್ಟಪಟ್ಟಿದ್ದೆ. ನಾನು ಯಾರನ್ನೂ ಅಷ್ಟು ಇಷ್ಟಪಟ್ಟಿಲ್ಲ. ನಮ್ಮ ಮನೇಲಿ ಎಷ್ಟು ಎಂತೆಂಥ ಹುಡುಗರನ್ನ ತೋರಿಸಿದ್ರು, ಬಟ್ ನಾನು ಅವ್ರನ್ನ ಯಾರನ್ನೂ ಇಷ್ಟಪಟ್ಟೇ ಇಲ್ಲ. ನನಗೆ ಇಷ್ಟ ಆಗಿದ್ದೆ ಇವರು. ಏನು ಮಾಡಬೇಕು ಅಂತ ತಿಳಿತಾ ಇಲ್ಲ ನನಗೆ. ಕೈ ಮೀರಿ ಹೋಗ್ಬಿಡ್ತಾ ಅಂತ ಎಲ್ಲನೂ.
ಕೂಲಾಗಿರು, ಏನಾಗಲ್ಲ. ನಾನು ಅವ್ನು ನನ್ನ ಕೈಗೆ ಇವತ್ತು ಸಿಕ್ಕೇ ಇಲ್ಲ. ನಾನು ಆಲ್ರೆಡಿ ನನ್ನ ಕೆಲಸ ನನ್ನ ವರ್ಕ್ ಮುಗ್ಸ್ಕೊಂಡು ಬರೋಷ್ಟರಲ್ಲ ಅವ್ನು ಹೋಗ್ಬಿಟ್ಟಿದ್ದಾನೆ. ಸೊ ಅವ್ನು ನಾನು ಇಲ್ಲಿ ಪಾರ್ಕಲ್ಲಾದರೂ ಏನಾದರೂ ಬಂದಿರ್ತಾನೇನೋ ಅಂತ ನಾನು ಪಾರ್ಕಲ್ಲಿ ಬಂದೆ ಅಷ್ಟೇ. ಅವನು ಆಲ್ರೆಡಿ ಮನೆಗೆ ಹೋಗಿರ್ಬೇಕನ್ಸುತ್ತೆ. ನಾನು ನಾಳೆ ಆಫೀಸ್ಗೆ ಬರ್ತಾನಲ್ಲ, ನಾನು ಕೇಳಿ ನೋಡ್ತೀನಿ, ಇಲ್ಲ ಕಾಲ್ಗೂ ಟ್ರೈ ಮಾಡ್ತೀನಿ ಮನೆಗೆ ಹೋದ್ಮೇಲೆ, ಆಯಿತಾ? ಅವನ ಜೊತೆ ಮಾತಾಡ್ತೀನಿ ನಾನು ಏನಂತ. ನೀನೇನು ಟೆನ್ಷನ್ ಮಾಡ್ಕೋಬೇಡ. ಟೆನ್ಷನ್ ಮಾಡ್ಕೊಂಡು ಇಲ್ಲಿ ಬಂದು ಕೂತಿದ್ಯಲ್ಲ, ಮನೆಗೆ ಹೋಗು, ಟೈಮ್ ಆಗ್ತಾಯಿದೆ ನೋಡು. ಅಪ್ಪ ಅಮ್ಮ ನಿನ್ನ ಬಗ್ಗೆ ಅಲ್ಲಿ ನೋಡು ಏನು ಯೋಚನೆ ಮಾಡ್ತಾಯಿದ್ದಾರೆ, ಇನ್ನೂ ಬಂದಿಲ್ಲ ಅಂತ. ಟೈಮ್ ಆಗ್ತಿದೆ ರಮ್ಯಾ, ಹೋಗು ಮನೆಗೆ. ಇಲ್ಲ ನಾನು ಡ್ರಾಪ್ ಮಾಡ್ತೀನಿ ಬಾ, ನಿಮ್ಮ ಮನೆಗೆ ಇಳಿಸಿ ನಾನು ಹೋಗ್ತೀನಿ.
ಬೇಡ ಅರುಣ್, ಇಲ್ಲೇ ಇದೆ ಅಲ್ವಾ ಮನೆ, ನಾನು ನಡ್ಕೊಂಡೇ ಹೋಗ್ತೀನಿ, ಪರವಾಗಿಲ್ಲ. ನಾನು ಡೈಲಿ ವಾಕ್ ಮಾಡ್ತಾನೆ ಬರೋದಲ್ವಾ, ನನಗೂ ವಾಕಿಂಗ್ ಆದಂಗೆ ಆಗುತ್ತೆ. ಬೇಡ, ನೀನು ಹೋಗು, ಪರವಾಗಿಲ್ಲ.
ನೋಡು ರಮ್ಯಾ, ಅಷ್ಟೆಲ್ಲ ನೀನು ಬೇಜಾರು ಮಾಡ್ಕೋಬೇಡ. ನಾನು ಕೇಳ್ತೀನಿ ಅಂತ ಹೇಳಿದ್ನಲ್ಲ, ಯಾಕಷ್ಟಿನ್ನ ಬೇಜಾರು ಮಾಡ್ಕೊಂಡಿದ್ಯಾ? ಸೊ ನೋಡು, ಒಂದೇ ಒಂದು ಮಾತು ಹೇಳ, ಹಣೆ ಬರದಲ್ಲಿ ಇದ್ದರೆ ಎಲ್ಲಿ ಹೋದರೂ ಅವ್ರು ನಿನಗೆ ಸಿಗ್ತಾರೆ. ನೀನು ಅವನ ಹಣೆ ಬರದಲ್ಲಿದ್ದರೆ ಎಲ್ಲಿ ಹೋದರೂ ಏನು ಮಾಡಿದರೂ ನೀವೇ ಒಂದಾಗೋದು, ಆಯಿತಾ? ಇಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಪ್ರಾಕ್ಟಿಕಲಾಗಿ ಯೋಚನೆ ಮಾಡು. ನೀನು ಎಜುಕೇಟೆಡ್ ಅಲ್ವಾ, ಯಾಕೆ ಇಷ್ಟು ಈ ರೀತಿ ಬಿಹೇವ್ ಮಾಡ್ತಾ ಇದೀಯಾ?
ಇಲ್ಲ ಅರುಣ್, I am ಗ್ರ್ಯಾಜುಯೇಟೆ, ಓಕೆ, ನಾನು ಒಪ್ಕೋತೀನಿ, I agree. But ಏನೋ ನನಗೆ ಗೊತ್ತಿಲ್ಲ, ಅವ್ರನ್ನ ನೋಡಿದ ತಕ್ಷಣ ನನಗೆ ಇಷ್ಟ ಆಗಿಬಿಟ್ಟಿದ್ರು. ನನಗೆ ನನ್ನ ಮುಂದಿನ ಲೈಫ್ನ ನಾನು ಅವ್ರ ಜೊತೆ ಲೀಡ್ ಮಾಡಬೇಕು ಅಂತ ಏನೇನೋ ಕನಸು ಕಂಡುಬಿಟ್ಟಿದ್ದೆ, ಕನಸು ಕಟ್ಟಿದ್ದೆ. ಬಟ್ ಈ ಯಾಕೋ ಒಂದು ಸ್ವಲ್ಪ ಬೇಜಾರಾಗ್ತಾಯಿದೆ. ಮುಂದೆ ಸ್ವಲ್ಪ ದಿನ ಅಕಸ್ಮಾತ್ ಅವ್ರಿಗೆ ಬೇರೆ ಹುಡುಗಿ ಜೊತೆ ಫಿಕ್ಸ್ ಆಗಿದ್ದರೆ ಏನು ಮಾಡೋಕ್ಕಾಗಲ್ಲ. ಸೊ ಅವ್ರ ಜೀವನ ಚೆನ್ನಾಗಿರಲಿ ಅಂತ ಬಿಟ್ಬಿಡೋದಷ್ಟೇ. ಒಂದು ಸ್ವಲ್ಪ ದಿನ ಮತ್ತೆ ಮರ್ತು ಬಿಡ್ತೀನಿ. ಬಟ್ ಈಗಲ್ವಾ ಸ್ವಲ್ಪ ಯಾಕೋ ಬೇಜಾರಾಗ್ತಾದೆ, ಇಷ್ಟಪಟ್ಟಿದ್ದೆ ಅಲ್ವಾ, ಸೊ ಹಂಗಾಗಿ ಅಷ್ಟೇ. ನೋ ಪ್ರಾಬ್ಲಮ್, ನೀನು ಹೋಗರುಣ್, ನಾನು ಹೋಗ್ತೀನಿ. ಇಲ್ಲೇ ಅಲ್ವಾ ಮನೆ, ನಾನು ನಡ್ಕೊಂಡು ಹೋಗ್ತೀನಿ, ವಾಕದಂಗಾಗುತ್ತೆ. ಬಟ್ ನೀನು ಒಂದು ಮಾತು ಕೇಳು, ಅವ್ರು ಬೇರೆ ಹುಡುಗಿ ಜೊತೆ ಏನಾದರೂ ಫಿಕ್ಸ್ ಆಗಿಲ್ಲ, ಏನಾದರೂ ಇನ್ನೂ ಸಿಂಗಲ್ ಇದ್ದಾರೆ ಅಂದರೆ ನಂಗೆ ಇಮಿಡಿಯೇಟಾಗಿ ಹೇಳು. ನಾನು ಈ ರೀತಿ ಈಗ ಮಾಡ್ದಂಗೆ ನಾನು ಒಂದು ನಿಮಿಷನೂ ಹಾಗೆ ವೇಸ್ಟ್ ಮಾಡಲ್ಲ. ನಾನು ಇಮಿಡಿಯೇಟಾಗಿ ಹೋಗಿ ನನ್ನ ಮನಸ್ಸಲ್ಲಿರೋದು ನಾನು ಅವ್ರಿಗೆ ಹೇಳ್ಬಿಡ್ತೀನಿ. ಪ್ಲೀಸ್ ಹಾಗೇನಾದರೂ ಇದ್ದರೆ ನನಗೆ ಕಾಲ್ ಮಾಡು ಪ್ಲೀಸ್ ಅರುಣ್. ಅವ್ರು ಇನ್ನೂ ಜಸ್ಟ್ ನೋಡ್ಕೊಂಬಂದಿದ್ದಾರಲ್ವಾ, ಬಟ್ ನಾನು ಅವ್ರು ನೋಡ್ಕೊಂಡು ಬರಲಿ ಬಿಡಲಿ, ಬಟ್ ನನ್ನ ಮನಸ್ಸಲ್ಲಿರೋದು ಅವ್ರ ಅವ್ರ ಹತ್ರ ನಾನು ಹೇಳ್ಕೋಬೇಕು ಅನ್ನಿಸ್ತದೆ. ಒಂದು ಸರ್ತಿ ನಾನು ಹೇಳ್ಕೊಂಡೇ ಹೇಳ್ಕೋಬೇಕು. ಸೊ ಅದಕ್ಕೆ ಬಟ್ ಏನಾದರೂ ಫಿಕ್ಸ್ ಆಗಿದ್ದರೆ ಅವ್ರು ಚೆನ್ನಾಗಿರಲಿ ಅಷ್ಟೇ.
ರಮ್ಯಾ, ನಿಂಗೇನು ತಲೆ ಕೆಟ್ಟಿದ್ಯಾ? ಯಾಕೆ ಈ ರೀತಿ ಎಲ್ಲ ಮಾತಾಡ್ತಾ ಇದೆಯಾ? ನಾನು ಹೇಳಿದೆ ಅಲ್ವಾ, ಏನೂ ಆಗಿರಲ್ಲ. ಏನೋ ಒಂದು ಸರ್ತಿ ಅವ್ನು ನಿನಗೆ ರೆಸ್ಪಾನ್ಸ್ ಮಾಡಲಿಲ್ಲ, ಮಾತಾಡ್ಸಲಿಲ್ಲ ಅಂತ ಇಷ್ಟೊಂದೆಲ್ಲ ಬೇಜಾರಾಗಿದೆಯಾ ನೀನು? ಅಯ್ಯೋ ಹುಚ್ಚಿ, ನಾನು ಕೇಳ್ತೀನಿ ಕಣೆ ಅವನಿಗೆ, ಕೇಳ್ತೀನಿ ಏನು ಎತ್ತ ಅಂತ ಕೇಳ್ತೀನಿ, ಓಕೆನಾ? ನೀನು ತಲೆ ಕೆಡಿಸ್ಕೋಬೇಡ, ಆರಾಮಾಗಿರು, ಕೂಲಾಗಿರು, ಮನೆಗೆ ಹೋಗು ಆರಾಮಾಗಿ. ಮತ್ತೆ ಬೆಳಗ್ಗೆ ಎದ್ದು ನಿಂದು ಆಫೀಸ್ ಇದೆ, ಅಲ್ಲಿ ಹೋಗಿ ಏನು ಮಾಡ್ತೀಯಾ ಈ ರೀತಿ ಮೂಡ್ ಇಟ್ಕೊಂಡು, ಆಯಿತಾ? ಹೋಗು ಮನೆಗೆ ಆರಾಮಾಗಿ. ನಾನೆಲ್ಲ ಕಾಲ್ ಮಾಡಿಬಿಟ್ಟು ಏನು ಎತ್ತ ಅಂತ ಕೇಳ್ತೀನಿ, ಓಕೆನಾ? You don't worry, be happy, okay? Be cool. ನಾನು ನಾನು ಈಗ ಮನೆಗೆ ಹೋಗ್ತೀನಿ, ನೀನು ಮನೆಗೆ ಹೋಗು, ಓಕೆನಾ? ನಡಿ ಇವಾಗ ಮನೆಗೆ.
ಹಾಂ.
ತುಂಬ ಮನಸ್ಸಿಗೆ ಹಚ್ಕೊಂಡ್ಬಿಟ್ಟಿದ್ದಾಳೆ ಅನಿಸುತ್ತೆ ಪಾಪ. ನಾನು ಕೇಳಬೇಕು ಇಮಿಡಿಯೇಟಾಗಿ ಕಾಲ್ ಮಾಡಿ.
ಮರುದಿನ ಬೆಳಿಗ್ಗೆ.
ರಾಜ್, ರಾಜ್.
ಓಹೋಹೋ, ಪೈಲ್ವಾನ್ ಪಾಪಣ್ಣವರು, ಏನಪ್ಪ ಬೆಳೆ ಬೆಳಗ್ಗೆ ಎದ್ದು ನಮ್ಮನೆಗೆ ಬಂದುಬಿಟ್ಟಿದ್ಯಾ? ಬಾ ಕೂತ್ಕೋ ಬಾ.
ಹ್ಞೂನಪ್ಪ, ಮತ್ತೇನು ಮಾಡೋದು, ಬರೋ ಹಂಗೆ ಮಾಡಿದ್ಯಲ್ಲ ಅದಕ್ಕೆ ಬಂದೆ. ಹೆಂಗೋ ಒಂದೇ ಆಫೀಸ್ ಅಲ್ವಾ, ಮಾತಾಡ್ಸ್ಕೊಂಡು ಹಾಗೆ ಆಫೀಸ್ಗೆ ಹೋದ್ರಾಯ್ತು ಅಂತ. ಆಫೀಸಲ್ಲಿ ಹಂಗೆ ಮಾತಾಡೋಕ್ಕಾಗಲ್ಲ, ಅದಕ್ಕೆ ಬಂದೆ.
ಇರು, ಕಾಫಿನಾದರೂ ತರ್ತೀನಿ.
ಬೇಡ ಬೇಡ, ಕಾಫಿ ಗೀಫಿ ಏನು ಬೇಡ, ನಾನು ಟಿಫನು ಕಾಫಿ ಎಲ್ಲ ಮುಗಿಸ್ಕೊಂಡೇ ಬಂದಿದ್ದೀನಿ ಆಯಿತಾ. ನಿನ್ನ ಜೊತೆ ನಾನು ಸ್ವಲ್ಪ ಮಾತಾಡಬೇಕಿತ್ತು ಇಮಿಡಿಯೇಟಾಗಿ, ಅದಕ್ಕೆ ನಿನ್ನೆಯಿಂದ ಕಾಲ್ ಮಾಡ್ತಾಯಿದ್ದೀನಿ, ನೀನು ಸಿಗ್ತಾನೇ ಇಲ್ಲ, ಯಾಕೆ?
ಅದು ನೆಟ್ವರ್ಕ್ ಇರಲಿಲ್ಲ ಅನಿಸುತ್ತೆ ಕಣೋ, ನಾನು ನೋಡೇ ಇಲ್ಲ ಅದನ್ನು. ಏನಾಗಿದೆ ಏನೋ ಗೊತ್ತಿಲ್ಲ ಮಚ್ಚ.
ಓ ಹೌದಾ, ಓಕೆ. ನೀನು ಮೊನ್ನೆ ಸ್ಯಾಟರ್ಡೆ ಸಂಡೇ ಹೋಗಿದ್ಯಲ್ಲ ಊರಿಗೆ, ಹುಡುಗಿನ ನೋಡ್ಕೊಂಬಂದ್ಯಾ?
ಹಾಂ, ನೋಡ್ಕೊಂಬಂದೆ ಕಣೋ. ಯಾಕೆ ಯಾಕೀಗ ಆ ವಿಚಾರ?
ಇಲ್ಲ, ಸುಮ್ಮನೆ ಹಂಗೆ ಕೇಳಿದೆ. ಮತ್ತೆ ಹೆಂಗೆ ಹುಡುಗಿ ಇಷ್ಟ ಆದ್ಲ ನಿನಗೆ?
ಹಾಂ, ಇಷ್ಟ ಆಗಿದ್ದಾಳೆ ನನಗೂ. ಸೊ ಅವಳು ಡಬಲ್ ಗ್ರ್ಯಾಜುಯೇಟು, ಆಮೇಲೆ ಈಗ ಪ್ರೆಸೆಂಟು ಪುನಾಲ್ಲಿ ವರ್ಕ್ ಮಾಡ್ತಾ ಇದ್ದಾಳೆ. ಬೆಂಗಳೂರು ಆಮೇಲೆ ಶಿಫ್ಟ್ ಮಾಡ್ಕೋತೀನಿ, ಟ್ರಾನ್ಸ್ಫರ್ ತೊಗೋತೀನಿ ಅಂತ ಹೇಳಿದ್ದಾಳೆ. ಹಾಗಿದ್ದರೆ ಅಕಸ್ಮಾತ್ ನಾವು ನಮ್ಮದು ಮದುವೆ ಮುಂದುವರೆದ್ರೆ, ಮದುವೆ ಮಾತುಕತೆ. ಸೊ ನಾ ನಮ್ಮಮ್ಮನೂ ಕೇಳಿದ್ಲು, ಹೆಂಗಪ್ಪ ಹುಡುಗಿ ಇಷ್ಟ ಆದ್ಲ ಅಂತ. ಹಾಂ, ನನಗೂ ಇಷ್ಟ ಆಗಿದ್ದಾಳೆ ಅಂತ ಹೇಳಿದ್ದೀನಿ, ಬಟ್ ಈಗ ಸಡನ್ನಾಗಿ ಈಗ ಹೇಳಬೇಡಿ, ಇನ್ನೊಂದು ಸ್ವಲ್ಪ ಹೊತ್ತು ಯೋಚನೆ ಮಾಡ್ತೀನಿ ಅಂತ ಹೇಳಿದ್ದೆ. ಬಟ್ ನನಗೇನೋ ನನಗೂ ಹ್ಞೂ ಅಂದ್ಬಿಡೋಣ ಅನಿಸ್ತಾ ಇದೆ. ಯಾಕಂದರೆ ಸುಮ್ಮನೆ ನೋಡ್ಕೋತ ಹೋಗೋದ್ರಲ್ಲಿ ಅರ್ಥ ಇಲ್ಲ ಈಗ. ಯಾಕಂದರೆ ಒಂದು ಲೆವೆಲಲ್ಲಿ ನನಗೆ ನನ್ನ ಇದಕ್ಕೆ ಮ್ಯಾಚ್ ಆಗ್ತಾಳೆ. ಸೊ ಒಂದು ಲೆವೆಲ್ ಅಂತಲ್ಲ, ಸೊ ಪಾಪ ಅವಳು ಚೆನ್ನಾಗಿದ್ದಾಳೆ, ವರ್ಕ್ ಮಾಡ್ತಾಳೆ. ಸೊ ಒಂದು ಏನು ಕೂಲ್ ಆಗಿದ್ದಾಳೆ, ಕೂಲ್ ಪರ್ಸನ್ ಅವಳು. ಮಾತಾಡಿದ ತಕ್ಷಣ ನೋಡಿದ ತಕ್ಷಣ ಅನಿಸುತ್ತೆ ನನಗೆ. ಸೊ ಹೋಗಲಿ ಒಪ್ಕೊಂಬಿಡೋಣ ಅನ್ನಿಸ್ತಾ ಇದೆ. ಅದಕ್ಕೆ ಯೋಚನೆ ಮಾಡ್ತಾ ಇದ್ದೀನಿ ಏನು ಮಾಡೋಣ ಅಂತ.
ಅಲ್ಲ ಕಣೋ, ಮತ್ತು ಮೊನ್ನೆ ನನಗೆ ಹೋಟೆಲಲ್ಲಿ ಹೇಳ್ತಾ ಇದ್ದೆ, ಇಲ್ಲ ನಾನು ಒಂದು ಹುಡುಗಿನ ಇಷ್ಟಪಟ್ಟಿದ್ದೀನಿ, ಸೊ ನಾನು ಹೇಳ್ಕೊಬೇಕಂತ ಇದ್ದೀನಿ ನನ್ನ ಲವ್ನ, ನಾನು ಮದುವೆ ಆದರೆ ಅವಳನ್ನೇ ಅಂತ ಫಿಕ್ಸ್ ಆಗಿಬಿಟ್ಟಿದ್ದೀನಿ, ಹಾಗೆ ಹಿಂಗೆ ಅಂತ ಹೇಳ್ತಾ ಇದ್ದೆ. ಮತ್ತು ನಿನ್ನ ಏನೂ ಹೇಳೇ ಇಲ್ವಾ?
ಹಾಂ ಹೇಳಿದ್ದೆ, ಬಟ್ ಏನು ಮಾಡೋದು, ಅವಳು ನನಗೇನು ರೆಸ್ಪಾನ್ಸೇ ಮಾಡ್ತಾಯಿಲ್ಲ. ಸುಮ್ಮನೆ ರೆಸ್ಪಾನ್ಸ್ ಮಾಡಲಿಲ್ಲ, ಏನು ಇದನ್ನೇ ಇಲ್ಲ ಅಂದರೆ ಸುಮ್ಮನೆ ಅವ್ರ ಹಿಂದೆ ಹೋಗೋದು ತಪ್ಪು ಅನ್ನಿಸ್ತು ನನಗೆ. ಅದಕ್ಕೆ ನಾನು ಬಿಟ್ಬಿಟ್ಟೆ. ಸೊ ಇಲ್ಲಿ ನಮ್ಮ ಮನೇಲಿ ತೋರಿಸಿದೋ ಬೆ ನಮ್ಮ ಮನೇಲಿ ತೋರಿಸಿರೋದೇ ಬೆಟ್ರ್ ಅಂತ ಅನ್ನಿಸ್ತಾ ಇದೆ ನನಗೆ. ಹಾಗಾಗಿ ನಾನು ಬಿಟ್ಬಿಟ್ಟೆ, ನಾನು ತಲೆ ಕೆಡಿಸ್ಕೊಳ್ಳಿಲ್ಲ ಕಣೋ. ಏನು ನಾವಾಗೆ ಹಿಂದೆ ಹೋಗೋದು ಅದು ಇದು ಸರಿ ಅನಿಸಲ್ಲ ಅಂತ ನಾನು ಬಿಟ್ಟೆ.
ಓ ಹೌದಾ? ಅಲ್ಲ, ನೀನು ಒಂದು ಸರ್ತಿ ಟ್ರೈ ಮಾಡಬೇಕಿತ್ತು ಕಣೋ, ಇನ್ನೊಂದು ಸರ್ತಿ ಟ್ರೈ ಮಾಡೋದ್ರಲ್ಲಿ ತಪ್ಪೇನಿಲ್ಲ ಅಲ್ವಾ?
ಇಲ್ಲ ಇಲ್ಲ ಅರುಣ್, ನಾನು ಒಂದು ಸರ್ತಿ ಅಲ್ಲ ಎರಡು ಸರ್ತಿ ಟ್ರೈ ಮಾಡಿದೆ ಫ್ರೆಂಡ್ ಆಗೋಣ ಅಂತ, ಬಟ್ ಅವಳು ಏನು ರೆಸ್ಪಾನ್ಸ್ ಮಾಡಲಿಲ್ಲ. ಸೊ ಹಂಗಾಗಿ ನಾನು ಬಿಟ್ಬಿಟ್ಟೆ, ಬೇಡ ಅನ್ನಿಸ್ತಾ ಇದೆ ನನಗೆ.
ಹೌದಾ? ಮತ್ತು ನೀನು ಊರಿಗೆ ಯಾವಾಗ ಹೋಗ್ತಾ ಇದೆಯಾ?
ನಾನು ಊರಿಗೆ ನಾಳೆನೇ ಹೋಗ್ತಾ ಇದ್ದೀನಿ ನಾನು. ಮತ್ತೆ ಏನಂತ ಹೇಳಬೇಕಲ್ವ, ಇನ್ನೊಂದು ಸರ್ತಿ ನೋಡಿದಾದಮೇಲೆ ನಾನು ಡಿಸಿಷನ್ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಫಸ್ಟ್ ನೋಡಿ ಬಂದಿದ್ದೀನಿ, ಯಾಕಂದರೆ ನಮ್ಮ ಸೈಡ್ ಹೆಂಗಂದರೆ ಒಂದು ಸರ್ತಿ ಹೋಗಿ ನೋಡಿ ಬರ್ತಾರೆ, ಆಮೇಲೆ ಇನ್ನೊಂದು ಸೆಕೆಂಡ್ ಟೈಮ್ ಮತ್ತೊಮ್ಮೆ ಹೋಗಿ ನೋಡಿ ಬರ್ತಾರೆ. ಸೊ ಹಂಗೆ. ಬಟ್ ನಾನು ಇನ್ನೂ ಡಿಸಿಷನ್ ನಂದು ಫಿಫ್ಟಿ ಫಿಫ್ಟಿ ಇದೆ. ಬಟ್ ಹುಡುಗಿ ಚೆನ್ನಾಗೇ ಇದ್ದಾಳೆ. ಬಟ್ ನೋ ಈ ಸರ್ತಿ ಈಗ ಈ ಸ್ಯಾಟರ್ಡೆ ಹೋದರೆ ನನ್ನ ಡಿಸಿಷನ್ ಏನು ಅಂತ ನಾನು ಹೇಳಿ ಬ ಹೇಳಿ ಬಂದೇ ಬಿಡ್ತೀನಿ. ಏಕೆಂದರೆ ನನಗೂ ನೋಡಿ ನೋಡಿ ಸಾಕಾಗೋಗಿದೆ ಮಾರಾಯ, ಅದಕ್ಕೆ.
ಓ ಹೌದಾ? ಆಯ್ತಪ್ಪ, ನಿಂದು ಒಂದು ಲೈಫ್ ಹೆಂಗಾದರೂ ಒಟ್ಟಿನಲ್ಲಿ ಸೆಟ್ಲ್ ಆಗಲಿ. ಬಟ್ ಆ ಹುಡುಗಿಗೂ ನಿನ್ನ ಮೇಲೆ ಕ್ರಶ್ ಇತ್ತೋ ಏನೋ?
ಯಾವ ಹುಡುಗಿ?
ಅದೇ ಕಣೋ, ಪಾರ್ಕಲ್ಲಿ ಮೀಟ್ ಮಾಡಿದೆ ನೋಡಿದೆ ಅಂತ ಅಂದೆಲ್ಲ, ಅದೇ ಹುಡುಗಿ.
ಯಪ್ಪೋ ಮಾರಾಯ, ಅವಳಿಗೇನು ನನ್ನ ಮೇಲೆ ಏನು ಫೀಲಿಂಗ್ಸೇ ಇದ್ದಂಗಿಲ್ಲ. ಹಾಗಿದ್ರೆ ಅವಳು ಒಪ್ಕೊಂಡ್ಬಿಡ್ತಿದ್ಲು. ಸೊ ನಾನೇ ಎರಡು ಸರ್ತಿ ಫ್ರೆಂಡ್ ಆಗೋಣ ಅಂದ್ರೇ ಅವಳು ಕ್ಯಾರೆ ಅಂದಿಲ್ಲ, ಈಗಂತಾಳ. ಇಲ್ಲ ಇಲ್ಲ ಬಿಡು.
ಇಲ್ಲ ಕಣೋ, ನೀನು ಇನ್ನೊಂದು ಸತಿ ನೋಡಬೇಕಿತ್ತು, ನೋಡು.
ಇಲ್ಲ ಇಲ್ಲ ಮಾರಾಯ, ನಾನೇನು ನೋಡಲ್ಲ. ಹ್ಞೂ ಹ್ಞೂ ಬ್ಯಾಗ್ ತೊಗೊಂಬರ್ತೀನಿ, ಹೋಗೋಣ ಇಬ್ಬರು. ಒಂದು ಸ್ವಲ್ಪ ಕಾಫಿ ಕುಡ್ಕೊಂಡು ಹೋಗೋಣ ಕಣೋ, ಯಾಕೋ ಚಳಿ ಇದೆ. ಆಯಿತಾ, ಕಾಫಿ ಮಾಡ್ಕೊಂಬರ್ತೀನಿ, ನೀರು ಕುಡ್ಬಿಟ್ಟು ಹೋಗ್ಬಿಡೋಣ.
ಹಾಂ ಹಾಂ, ಇವ್ನಿಗೆ ಹೆಂಗೆ ಹೇಳಿ ರಮ್ಯಾ ನನ್ನ ಫ್ರೆಂಡೇ ಅಂತ? ನಾನು ಹೇಳಿದೆ ಈ ರಮ್ಯಾಗೆ ಹುಡುಗಾಟಿಕೆ ಬುದ್ಧಿ ಹೇಳಿದೆ, ನಾನು ಕೇಳೇ ಇಲ್ಲ. ಈಗ ನಾನು ಇವನಿಗೆ ಹಿಂಗೆ ಹಿಂಗೆ ಅಂತ ಹೇಳಿದರೆ ಈ ಟೈಮಲ್ಲಿ ನಾನು ಹೇಳೋದು ಸರಿನಾ ತಪ್ಪಾ ಏನೂ ಅರ್ಥ ಆಗ್ತಾಯಿಲ್ಲ. ಏಕೆಂದರೆ ಆಲ್ರೆಡಿ ಒಂದು ಹುಡುಗಿನ ನೋಡಿದಾನಂತಾನೆ, ಇಷ್ಟನೂ ಆಗಿದ್ದಾಳೆ ಅಂತ ಹೇಳ್ತಾರೆ. ಸೊ ಅವರು ವೇಟ್ ಮಾಡ್ತಿರ್ತಾರೆ. ನಾನು ಈ ಟೈಮಲ್ಲಿ ಹಿಂಗೆ ಅಂದರೆ ಅವ್ನಿಗೆ ನನ್ನ ಬಗ್ಗೆ ತಪ್ಪು ತಿಳ್ಕೊಳ್ಳೋದಿಲ್ವ? ಇದನ್ನು ಮೊದಲೇ ಹೇಳಬೇಕಾಗಿತ್ತು, ಇಬ್ಬರು ಸುಮ್ಮ ಸುಮ್ಮನೆ ನನ್ನ ಜೊತೆ ಆಟ ಆಡ್ತಾ ಇದ್ದೀರಾ ಅಂತ ಅನಿಸೋದಿಲ್ವ ಅವನಿಗೆ? ಏನಾದರೆ ಆಗಲಿ ಬಿಡು, ಏನು ಹೇ ಏನಾದರೂ ಹೇಳೋದಾದರೆ ರಮ್ಯಾನೇ ಹೇಳಿ. ನಾನು ನನಗೂ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನೋಡೋಣ, ರಮ್ಯಾನಿಗೆ ಹೇಳ್ತೀನಿ ಹಿಂಗೆ ಹಿಂಗೆ ಅಂತ, ಅವಳೇ ಏನು ಮಾತಾಡ್ತಾಳೆ ಮಾತಾಡಲಿ. ಸುಮ್ಮನೆ ಈಗ ನಾನು ಹೇಳಿ ಮತ್ತೆ ಇಷ್ಟ ಆಗಿತ್ತು ಆ ಹುಡುಗಿ, ಇವಳಿಂದ ಮತ್ತೆ ಆ ಹುಡುಗಿ ಜೀವನ ನನ್ನಿಂದ ತಪ್ಪದಂಗಾಗುತ್ತಾ? ಅಯ್ಯೋ ಧರ್ಮ ಸಂಕಟಪ್ಪ, ಬೇಡ. ರಮ್ಯಾಗೆ ಹೇಳ್ತೀನಿ ಹಿಂಗೆ ಹಿಂಗೆ ಅಂತ, ಅವಳೇ ಏನು ಡಿಸಿಷನ್ ತೊಗೋತಾಳೆ ತೊಗೊಳ್ಳಿ.